ಆತ್ಮೀಯ ವೀಕ್ಷಕರೇ, ಬಾಸ್ ಟಿವಿಗೆ ಸ್ವಾಗತ. ಸತ್ಯಶೋಧಕ ಸಂಘದ ವತಿಯಿಂದ ಮಾಧ್ಯಮಗೋಷ್ಠಿ. ಇಳಕಲ್ ಸತ್ಯಶೋಧಕ ಸಂಘದ ಕರ್ನಾಟಕ ವತಿಯಿಂದ ಸೆಪ್ಟೆಂಬರ್ 22ರಂದು ಶಾಹು ಅಂಬೇಡ್ಕರ್ ಪರ್ವದ ಅಂಗವಾಗಿ ಮೀಸಲಾತಿ ಜನಕ ಛತ್ರಪತಿ ಶಾಹು ಮಹಾರಾಜ್ ಮತ್ತು ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar ಅವರ ಜಯಂತಿಯ ಅಂಗವಾಗಿ ಮೀಸಲಾತಿಯ ಸವಾಲುಗಳು ಮತ್ತು ಪರಿಹಾರಗಳ ವಿಚಾರ ಸಂಕಿರಣ ಕಾರ್ಯಕ್ರಮವನ್ನು ಇಳಕಲ್ ನಗರದ ಡಾಕ್ಟರ್ BR Ambedkar ಭವನದಲ್ಲಿ ರವಿವಾರರಂದು 11 ಗಂಟೆಗೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದು ಸತ್ಯಶೋಧಕ ಸಂಘದ ರಾಜ್ಯಾಧ್ಯಕ್ಷರಾದ ಪರಶುರಾಮ್ ಮಹಾರಾಜರು ತಿಳಿಸಿದರು. ಅಂಬೇಡ್ಕರ್ ಸಮುದಾಯ ಭವನದಲ್ಲಿ ಕರೆಯಲಾದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಚಿತ್ತರಗಿ ಶ್ರೀ ವಿಜಯ ಮಹಾಂತೇಶ್ವರ ಸಂಸ್ಥಾನ ಮಠದ ಗುರು ಮಹಂತ ಸ್ವಾಮಿಗಳು ವಹಿಸಲಿದ್ದಾರೆ. ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮ ಮಂಡಳಿಯ ಅಧ್ಯಕ್ಷರು, ಶಾಸಕರಾದ ವಿಜಯಾನಂದ್ ಎಸ್ ಕಾಶಪ್ಪನವರ್ ಕಾರ್ಯಕ್ರಮ ಉದ್ಘಾಟನೆ ಮಾಡಲಿದ್ದಾರೆ. ಮೀಸಲಾತಿಯ ವಾಸ್ತವಿಕ ಸವಾಲುಗಳು, ಪರಿಹಾರಗಳ ವಿಶೇಷ ಉಪನ್ಯಾಸ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಶರಣಪ್ಪ ಆಮ್ದಿಹಾಳ್ ವಹಿಸಲಿದ್ದಾರೆ. ಮುಖ್ಯ ಅತಿಥಿಗಳಾಗಿ ಉಸ್ಮಾನ್ ಗನಿ ಹುಮ್ನಾಬಾದ್, ಶಾಂತಕುಮಾರ್ ಸುರ್ಪುರ್, ವೆಂಕಟೇಶ್ ಸಾಕಾ, ವಿಜಯ ಮಹಾಂತೇಶ್ ಗದ್ದಿನಕೇರಿ, ಸುರೇಶ್ ಜಂಗ್ಲಿ ಮುಂತಾದವರು ಆಗಮಿಸಲಿದ್ದಾರೆ. ಇಳಕಲ್ ಹಾಗೂ ಹುನಗುಂದ ತಾಲೂಕಿನ ವಿದ್ಯಾರ್ಥಿಗಳು, ಬುದ್ಧಿಜೀವಿಗಳು ಹಾಗೂ ನೌಕರರು ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ಅಧ್ಯಕ್ಷರು ವಿನಂತಿಸಿದರು. ಈ ಸಂದರ್ಭದಲ್ಲಿ ಶರಣಪ್ಪ ಆಮ್ದಿಹಾಳ್, ಸುರೇಶ್ ಜಂಗ್ಲಿ, ಯುವರಾಜ್ ಛಲ್ವಾದಿ, ಬಸಪ್ಪ ಮುಧೋಳ್, ಸಿತಿಮಾ ವಜ್ಜಲ್, ಗೈಬು ಛಲ್ವಾದಿ, ಸಂಗಮೇಶ್ ಜಂಗ್ಲಿ, ವಸಂತ್ ಮುಧೋಳ್ ಮತ್ತಿತರರು ಉಪಸ್ಥಿತರಿದ್ದರು. ವರದಿ ಮಹಾಂತೇಶ್ ಯಲ್ಬುರ್ತಿ, BOSS TV, Ilkal.
ಮಾಡಬಾರ್ದಂತ ಏನು ಒಂದು ಕಾಯ್ದೆ ಇತ್ತಲ್ಲ, ಅಂದ್ರೆ ಅವರಿಗೆ ಅರ್ಹತೆ ಇದ್ದರೂ ಕೂಡ, ಅವರು ಪ್ರತಿಭೆ ಇದ್ದರೂ ಕೂಡ, ಅವರು ಹುಟ್ಟಿರ್ತಕ್ಕಂಥ ಜಾತಿಯನ್ನು ನೋಡಿ ಅವರಿಗೆ ಆ ಅವಕಾಶ ಇರಲಿಲ್ಲ. ಅಂದ್ರೆ ಆ ಜಾತಿಯಾಗ ಹುಟ್ಟಿದ್ದಕ್ಕೆ ಅದು ಅವಕಾಶ ಇಲ್ಲ ಅನ್ನೋ ಕಾರಣಕ್ಕಾಗಿ, ಪ್ರತಿಭೆ ಇದ್ದರೂ ಕೂಡ ಅವ್ರಿಗೆ ಅವಕಾಶ ಇಲ್ಲದೆ ಇರೋದ್ರ ಸಲುವಾಗಿ ಸಂವಿಧಾನದೊಳಗೆ ಅವ್ರಿಗೆ ರಿಸರ್ವೇಷನ್ ಕೊಡ್ಬೇಕಂತೇಳಿ ಕಾಯ್ದೆ ತೊಗೊಂಡು ಬರ್ತಾರೆ. ಅಂದ್ರೆ ಇದು ಪಕ್ಕಾ ರಿಪ್ರೆಸೆಂಟೇಷನ್ ಕೊಡ್ಲಿಕ್ಕೆ ಇರ್ತಕ್ಕಂಥ ಪ್ರೋಗ್ರಾಮ್ ಅಂತ ಗೊತ್ತಿದ್ದು ಕೂಡ ಮೀಸಲಾತಿಯಿಂದ ಈ ದೇಶ ಹಾಳಾಯಿತು, ಮೀಸಲಾತಿಯಿಂದ ಪ್ರತಿಭೆ ನಾಶ ಆಯಿತು, ಮೀಸಲಾತಿಯಿಂದ ದಕ್ಷತೆ ಹಾಳಾಯಿತು, ಮೀಸಲಾತಿಯಿಂದ ಈ ದೇಶದ ಪ್ರಗತಿ ಹಾಳಾಯಿತು ಅಂತೇಳಿ ಸುಳ್ಳು ಸುದ್ದಿಗಳನ್ನು ಹಬ್ಬಿಸೋದ್ರ ಮೂಲಕ ಮೀಸಲಾತಿ ಪಡ್ಕೊಳ್ಳೋರು ಒಂಥರ ಕೀಳರಿಮೆಯಿಂದ ಬದುಕಬೇಕು ಇವತ್ತು ಅಂತ ಒಂದು ವಿಷಾದಕರ ಪರಿಸ್ಥಿತಿಗೆ ತಂದಿಟ್ರೆ. ಅದಕ್ಕೆ ನಾವು ಯಾಕೆ ಈ ಕಾರ್ಯಕ್ರಮ, ಇದು ಮೂರನೇ ಕಾರ್ಯಕ್ರಮ ಅಂತ ಹೇಳಿದೆ, ಇದು ನಿರಂತರ ಬಾಗಲಕೋಟೆ ಜಿಲ್ಲಾದೊಳಗೆ ಡಿಸೆಂಬರ್ 6ರ ತನಕ ಬಾಗಲಕೋಟೆ ಜಿಲ್ಲೆಯ ಎಲ್ಲ ತಾಲೂಕುದೊಳಗೂ ಇದನ್ನು ಮಾಡಕತ್ತೀವಿ ನಾವು. ಅಂದ್ರೆ ಪ್ರತಿ ತಾಲೂಕಿಗೆ ಹೋಗಿ ಅಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳು, ನೌಕರರು, ಬುದ್ಧಿಜೀವಿಗಳು, ರಾಜಕಾರಣಿಗಳು ಎಲ್ಲರನ್ನೂ ಸೇರಿಸ್ಕೊಂಡು ಈ ಮೀಸಲಾತಿಯ ಮಾನದಂಡಗಳು ಏನು, ಮೀಸಲಾತಿ ಯಾಕೆ ಬಂತ, ಯಾಕೆ ಇರಬೇಕದ, ಮೀಸಲಾತಿ ಇಲ್ಲದೆ ಇದ್ರೆ ಏನಾಗ್ತೈತಿ, ಸೊ ಮೀಸಲಾತಿ ಇದು ಎಷ್ಟು ವರ್ಷ ಇರ್ಬೇಕಿದು, ಮೀಸಲಾತಿಗೆ ಏನಾದರೂ ಕಾಲಮಿತಿ ಐತೋ ಹೆಂಗೋ, ಸೊ ಹಂಗಿತ್ತಂದ್ರೆ ಆ ಕಾಲಮಿತಿ ಏನದು, ಈ ಎಲ್ಲ ವಿಚಾರಗಳನ್ನು ಇಟ್ಟುಕೊಂಡು ಅಮೂಲಾಗ್ರವಾಗಿ ಮೀಸಲಾತಿ ಬಗ್ಗೆ ಜನರೊಳಗೂ ಒಂದು ಚರ್ಚೆಯನ್ನು ತರೋದ್ರ ಮೂಲಕ ಅದಕ್ಕೊಂದು ಸ್ಪಷ್ಟತೆಯನ್ನು ಕೊಡಬೇಕಾಗಿತ್ತು ಇವತ್ತು. ಯಾಕಂದ್ರೆ ಇಷ್ಟು ದಿನ ಆ ಕೆಲಸ ಆಗಲಿಲ್ಲ. ಸೊ ಈಗ ನಾವು ಈ ಸತ್ಯಶೋಧಕ ಸಂಘಟನೆ ಮೂಲಕ ಎರಡು ಜಿಲ್ಲೆ ಒಳಗೆ, ಬಾಗಲಕೋಟ್ ಮತ್ತು ಬಿಜಾಪುರ ಜಿಲ್ಲೆ ಒಳಗೆ ನಿರಂತರವಾಗಿ ಇದನ್ನು ನಾವು ಕಾರ್ಯಕ್ರಮ ಮಾಡಾಕತ್ತೀವಿ. ಡಿಸೆಂಬರ್ದೊಳಗೆ, ಡಿಸೆಂಬರ್ 6ನೇ ತಾರೀಕು ಮೋಸ್ಟ್ಲಿ ಒಂದು ದೊಡ್ಡ ಇದಕ್ಕೆ ಪೂರಕವಾಗಿ ಒಂದು ದೊಡ್ಡ ಕಾರ್ಯಕ್ರಮ ಆಯೋಜನೆ ಮಾಡಿ ಇದನ್ನು ಒಂದು ರಾಷ್ಟ್ರ ಮಟ್ಟದೊಳಗೆ ಇದು ಒಂದು ಸುದ್ದಿ ಆಗಬೇಕು ರಿಸರ್ವೇಷನ್ ಬಗ್ಗೆ. ಸೊ ಅದರ ಇರ್ತಕ್ಕಂಥ ಗೊಂದಲಗಳು ಕ್ಲಿಯರ್ ಆಗಬೇಕು ಮತ್ತು ರಿಸರ್ವೇಷನ್ ಮುಂದೆ ಏನಾಗಬೇಕು, ಈ ಎಲ್ಲ ಒಂದು ಕಾನ್ಸೆಪ್ಟ್ನ ಇಟ್ಕೊಂಡು ನಾವು ಕೆಲಸ ಮಾಡಕತ್ತೀವಿ. ಸೊ ಇವತ್ತೇನು 22ನೇ ತಾರೀಕು ಇಲ್ಲಿ ನಿಮ್ಮ ಇಳಕಲ್ ನಗರದೊಳಗೆ ಏನು ಈ ಕಾರ್ಯಕ್ರಮ ಫಿಕ್ಸ್ ಆಗೈತಿ, ಇದಕ್ಕೆ ಪೂರಕವಾಗಿ ಇವತ್ತು ಏನು ಪ್ರೆಸ್ ಮೀಟಿಗೆ ತಾವೆಲ್ಲ ಬಂದಿದ್ದೀರಿ, ಭಾಳ ಖುಷಿ ಆಯ್ತು. ಈ ವಿಚಾರನ ಸ್ವಲ್ಪ ವ್ಯಾಪಕವಾಗಿ ಪ್ರಚಾರ ಮಾಡಿ ನಮ್ಮ ಕಾರ್ಯಕ್ರಮ ಸಕ್ಸಸ್ ಮಾಡಲಿಕ್ಕೆ ನೀವು ಎಲ್ಲರೂ ಸಹಕಾರ ಕೊಡ್ಬೇಕಂತೇಳಿ ಮನವಿಯನ್ನು ಮಾಡಿಕೊಂಡು ಸೊ ನನ್ನ ಇಷ್ಟು ಮಾತುಗಳನ್ನು ಮುಗಿಸ್ತೇನೆ. ಮತ್ತೇನಾದರೂ ಇದ್ದರೆ ನೀವು.